ನಾಳೆ ಕರ್ನಾಟಕ ಬಂದ್, SSLC exam ಇದೆಯಾ ಅಥವಾ ಇಲ್ವಾ? ಇದರ ಬಗ್ಗೆ ಮಧು ಬಂಗಾರಪ್ಪ ಅವರು ಏನು ಹೇಳಿದ್ದಾರೆ? 5ರಿಂದ 9ನೇ ತರಗತಿ ಎಕ್ಸಾಮ್ ಕೂಡ ನಾಳೆ ಇದೆ. ಇದರ ಬಗ್ಗೆ ಇವಾಗಲೇ ಅಧಿಕೃತವಾದ ಒಂದು ಮಾಹಿತಿಯನ್ನು ಮಧು ಬಂಗಾರಪ್ಪ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಮಾರ್ಚ್ 21ರಿಂದ SSLC exam ಅನ್ನುವಂಥದ್ದು ಪ್ರಾರಂಭಗೊಂಡ ಬೆನ್ನಲ್ಲೇ ಇವತ್ತು ಮೊದಲ ಎಕ್ಸಾಮನ್ನು ಎಲ್ಲ ವಿದ್ಯಾರ್ಥಿಗಳು ಕೂಡ ಯಶಸ್ವಿಯಾಗಿ ಬರೆದು ಬಂದಿದ್ದೀರಾ. ಆದರೆ ಇವಾಗಲೇ ಮಾರ್ಚ್ 22ರಂದು ಕರ್ನಾಟಕ ಬಂದ್ ಆಗ್ತಾ ಇದೆ ನಾಳೆ. ಹಾಗಾಗಿ ನಾಳೆ ಎಕ್ಸಾಮ್ ಇದೆಯಾ ಅಥವಾ ಇಲ್ವಾ ಎಂಬುದರ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಇವಾಗ ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನು ನೀಡಿರುವಂತಹ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಅವರು ನಾಳೆ ಎಕ್ಸಾಮ್ ಇದೆಯಾ ಅಥವಾ ಇಲ್ವಾ ಎಂಬುದರ ಬಗ್ಗೆ ಏನು ಹೇಳಿದ್ದಾರೆ ಅಂತಂದರೆ, ನಾಳೆಯ ಪರೀಕ್ಷೆಗಳ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಮಾತನಾಡಿದ್ದು, ಇನ್ನೂ ಯಾವುದೇ ಅಂತಿಮ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ನಾಳೆ SSLC ಪರೀಕ್ಷೆ ಇಲ್ಲ, ಆದರೆ 5, 6, 7, 8 ಮತ್ತು 9ನೇ ತರಗತಿಗಳ ಗಣಿತ ಪರೀಕ್ಷೆ ಅನ್ನುವಂಥದ್ದು ನಿಗದಿಯಾಗಿದ್ದು, ಈ ಒಂದು ಪರೀಕ್ಷೆಯನ್ನು ನಡೆಸುವುದಾಗಿ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ 10ನೇ ತರಗತಿಯ ಎಕ್ಸಾಮ್ ಅನ್ನುವಂಥದ್ದು ನಡೆಯುತ್ತೋ ಅಥವಾ ಇಲ್ಲವೋ ಎಂಬುದರ ಬಗ್ಗೆ ನಾಳೆ ದಿನ ತೀರ್ಮಾನವನ್ನು ತಗೊಳ್ತೀವಿ ಅಂತ ಇವಾಗ ಒಂದು ಮಾಹಿತಿಯನ್ನು ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಅವರು ಮಾಧ್ಯಮಕ್ಕೆ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು.